ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ ಐದು ಗುರುವಾರಗಳು ನಾವು ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಮಾಡಬೇಕು ಅನ್ನೋ ಮಾಹಿತಿನ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಹಾಗೇನೆ ಲಕ್ಷ್ಮೀ ಪೂಜೆಯಲ್ಲಿ ನಾವು ಯಾವ ರೀತಿ ನಿಯಮಗಳನ್ನ ನಾವು ಪಾಲಿಸಬೇಕು ಎನ್ನುವಂತಹ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಯಾವುದೇ ವ್ರತಗಳನ್ನ ಮಾಡೋದಕ್ಕಿಂತ ಮುಂಚೆ ನಾವು ಕಳಸವನ್ನ ಘಟಸ್ಥಾಪನೆಯನ್ನ ಮಾಡಿ ಪೂಜೆಯನ್ನ ಶುರು ಮಾಡಬೇಕಾಗುತ್ತೆ. ಕಳಸವನ್ನ ಘಟಸ್ಥಾಪನೆಯನ್ನ ಯಾವ ರೀತಿ ಮಾಡಬೇಕು ಅಂತ ನಾನು ಪ್ರತಿಯೊಂದು ವಿಡಿಯೋಗಳಲ್ಲೂ ತಿಳಿಸ್ಕೊಟ್ಟಿದ್ದೀನಿ.
ನೀವು ಈ ಲಕ್ಷ್ಮಿಯ ವ್ರತವನ್ನ ದೇವರ ಮನೆಯಲ್ಲೂ ಕೂಡ ಮಾಡ್ಬೋದು, ಅಥವಾ ದೇವರ ಮನೆಯಲ್ಲಿ ಅಷ್ಟೊಂದು ಪ್ಲೇಸ್ ಇಲ್ಲ ಅನ್ನೋರು ನೀವು ಹಾಲ್ನಲ್ಲೂ ಕೂಡ ಮಾಡಬಹುದು. ಎಲ್ಲಿ ನೀವು ಈ ವ್ರತವನ್ನ ಆಚರಣೆಯನ್ನ ಮಾಡ್ತೀರೋ ಅಲ್ಲಿ ಸ್ವಚ್ಛವನ್ನ ಮಾಡಿಕೊಂಡು ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಒಂದು ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟು ಅಥವಾ ಬಾಳೆದೆಲೆ ಮೇಲೆ ನೀವು ಐದು ಇಡಿಯಷ್ಟ ಅಕ್ಕಿಯನ್ನು ಹಾಕ್ಬೇಕಾಗುತ್ತೆ. ಅದ್ರ ಮೇಲೆ ನೀವು ಕಳಸವನ್ನ ಇಟ್ಟು
ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ ಅರಿಶಿಣ, ಕುಂಕುಮ, ಗಂಗಾಜಲ ಮತ್ತು ಗೋಮೂತ್ರವನ್ನು ಹಾಕಿ ಒಂದು ಫೈವ್ ರುಪೀಸ್ ಕಾಯಿನ್ ಅಥವಾ ಬೆಳ್ಳಿ ಕಾಯಿನನ್ನು ಹಾಕಿ ನೀವು ಐದು ವೀಳ್ಯದೆಲೆ ಅಥವಾ ಬಾಳೆ ಎಲೆಯನ್ನು ಕೂಡ ನೀವಿಟ್ಟು ಕಳಸದ ಮೇಲೆ ಕಾಯನ್ನು ಇಡಬೇಕಾಗುತ್ತೆ. ತದನಂತರದಲ್ಲಿ ಕಳಶಕ್ಕೆ ಸೀರೆಯನ್ನು ಕೂಡ ನೀವು ಉಡಿಸ್ಬೋದು ಅಥವಾ ಬ್ಲೌಸ್ ಪೀಸಿಂದನೂ ಕೂಡ ನೀವು ಅಲಂಕಾರವನ್ನ ಮಾಡ್ಕೋಬೋದು. ಒಂದು ಬ್ಲೌಸ್ ಪೀಸನ್ನು ಉಡಿಸಿ ಅದ್ರ ಮೇಲೆ ನೀವು ಲಕ್ಷ್ಮಿಯ ಮುಖ ಪದ್ಮ ಇದ್ರೆ ಲಕ್ಷ್ಮಿಯ ಮುಖ ಪದ್ಮವನ್ನ ಧರಿಸ್ಬೋದು. ಅದಾದ್ಮೇಲೆ ನೀವು ಮರಿದಲೇನೆ ಮಾಂಗಲ್ಯವನ್ನ ಕಟ್ಟಬೇಕು. ಜೊತೆಗೆ ಕಂಕಣದ ದಾರವನ್ನು ಕೂಡ ಕಟ್ಟಬೇಕು. ಯಾವುದೇ ಒಂದು ವ್ರತಗಳಿಗೂ ಕಂಕಣ ದಾರವನ್ನ ಕಟ್ಟಿ ಪೂಜೆ ಮಾಡೋದೇ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಈ ರೀತಿ ಮಾಡಿ ನಾವು ಗೆಜ್ಜೆ ವಸ್ತ್ರವನ್ನು ಕೂಡ ನಾವು ಹಾಕಿ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಲಕ್ಷ್ಮಿ ಪೂಜೆ ಅಂತ ಬಂದಾಗ ವಿಶೇಷವಾಗಿ ಮಲ್ಲಿಗೆ, ಗುಲಾಬಿ ಹೂವು, ತಾವರೆ ಹೂಗಳನ್ನ ಬಳಸ್ಕೊಂಡ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ನಾವು ಈ ರೀತಿಯಾಗಿ ಅಲಂಕಾರವನ್ನ ಮಾಡ್ಕೋಬೇಕು. ಜೊತೆಗೆ ಲಕ್ಷ್ಮಿ ಪೂಜೆ ಅಂತ ಬಂದಾಗ ನಾವು ಲಕ್ಷ್ಮಿಗೆ ಪ್ರಿಯವಾದಂತಹ ಕಮಲದ ಬೀಜ, ಗೋಮತಿ ಚಕ್ರಗಳು, ಜೊತೆಗೆ
ಕವಡೆ, ಕೆಂಪು ಅರಿಶಿಣ, ಕುಂಕುಮ, ಹಾಗೆಯೇ ಅರಿಶಿಣ ಕೊಂಬು, ತುಪ್ಪವನ್ನ ಈ ದಿನ ಮನೆಗೆ ತಂದು ಪೂಜೆಯನ್ನ ಮಾಡಿದ್ರೆ ನಮ್ಗೆ ಅಷ್ಟೈಶ್ವರ್ಯ ಅನ್ನೋದು ಪ್ರಾಪ್ತಿಯಾಗ್ತದೆ. ಜೊತೆಗೆ ಲಕ್ಷ್ಮೀ ಪೂಜೆ ಅಂತ ಬಂದ್ರೆ ನಾವು ಮಡಲಕ್ಕಿ ಸಾಮಾನನ್ನ ಮರೆಯದಲೇನೆ ಇಡ್ಬೇಕಾಗುತ್ತೆ.
ಲಕ್ಷ್ಮಿ ಪೂಜೆ ಅಂತ ಬಂದಾಗ ನಾವು ತುಪ್ಪದ ದೀಪಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಜೊತೆಗೆ ಕಾಮಾಕ್ಷಿ ದೀಪವನ್ನು ಹಚ್ಚೋದು, ತುಪ್ಪದ ದೀಪಗಳನ್ನ ಹಚ್ಚೋದ್ರಿಂದ ಲಕ್ಷ್ಮಿ ಅನುಗ್ರಹ ಅನ್ನೋದು ಬಹಳ ಬೇಗನೆ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಗುರುವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಪೂಜೆ ಬಹಳಷ್ಟು ಫಲಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಸಿದ್ಧತೆಯನ್ನ ಮಾಡಾದ್ಮೇಲೆ ನಾವು ದೇವರ ಮುಂದೆ ಊದ್ಗಡ್ಡೆಯಿಂದ ದೀಪವನ್ನ ಹಚ್ಚಿ ನಮ್ಮ ಕೋರಿಕೆಗಳನ್ನ ಬೇಡ್ಕೊಂತ ನಾವು ಮೊದಲನೇಗೆ ನಾವು ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಬೇಕು. ನಿಮ್ಮನೆ ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಅದಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಅದಕ್ಕೆ ಪೂಜೆಯನ್ನ ಮಾಡಬೇಕು. ಇಲ್ಲ ಅಂದ್ರೆ ಗಣೇಶನ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಗಣೇಶನ ಫೋಟೋಕ್ಕೆ ಈ ಪೂಜೆಯನ್ನ ಸಲ್ಲಿಸಬೇಕು. ಯಾಕಂದ್ರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರ ನಾವು ಐದು ವಾರಗಳು ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ. ಯಾವುದೇ ರೀತಿಯ ಅಡೆತಡೆಗಳು ಬಾರದೇ ಇರಲಿ ಅಂತ ವಿಘ್ನ ವಿನಾಶಕನನ್ನ ನಾವು ಮೊದಲನೇ ಬಾರಿಗೆ ಪೂಜೆಯನ್ನ ಮಾಡ್ಕೋಬೇಕು. ತದನಂತರದಲ್ಲಿ ಲಕ್ಷ್ಮಿಗೂ ಕೂಡ ನಾವು ಪೂಜೆಯನ್ನ ಸಲ್ಲಿಸಬೇಕು.
ಮಾರ್ಗಶಿರ ಮಾಸದ ಲಕ್ಷ್ಮಿ ಪೂಜೆಯನ್ನ ನಾವು ಲಕ್ಷ್ಮಿಯ ಫೋಟೋವನ್ನ ಇಟ್ಟು ವ್ರತವನ್ನ ಶುರು ಮಾಡಬೇಕಾಗುತ್ತೆ. ಈ ರೀತಿ ನಾವು ದೀಪವನ್ನ ಹಚ್ಚಾದ್ಮೇಲೆ ದೇವರಿಗೆ ಲಕ್ಷ್ಮಿಗೆ ನಾವು ನೈವೇದ್ಯವನ್ನ ತೋರಿಸ್ಬೇಕು. ನೈವೇದ್ಯ ಅಂತ ಬಂದ್ರೆ ನೀವು ಸಿಹಿ ನೈವೇದ್ಯವನ್ನ ಯಾವುದೇ ರೀತಿಯಾದ ನಿಮ್ಮ ಶಕ್ತಿಗನುಸಾರವಾಗಿ ಮಾಡಬಹುದು. ನಾನಿಲ್ಲಿ ಹಣ್ಣು ಮತ್ತೆ ಒಂದು ಗ್ಲಾಸ್ ಹಾಲನ್ನ ಇಟ್ಟು ನಾನು ಈ ದಿನ ನೈವೇದ್ಯವನ್ನ ಮಾಡ್ತೀನಿ. ನಿಮ್ಮ ಶಕ್ತಿಗನುಸಾರವಾಗಿ ನೀವು ಯಾವ ರೀತಿ ಬೇಕಾದರೂ ನೀವು ನೈವೇದ್ಯವನ್ನ ಇಡಬಹುದು. ಪ್ರತಿಯೊಂದು ಗುರುವಾರನೂ ಕೂಡ ನೀವು ವಿಶೇಷವಾದ ನೈವೇದ್ಯವನ್ನ ಇಟ್ಟರೆ ತುಂಬಾನೇ ಒಳ್ಳೆಯದು. ಯಾಕಂದ್ರೆ ಮಾರ್ಗಶಿರ ಮಾಸ ನಮಗೆ ಈ ರೀತಿ ನೈವೇದ್ಯವನ್ನ ಇಟ್ಟಾದ್ಮೇಲೆ ಒಂದು ಸಂಕಲ್ಪವನ್ನ ಮಾಡಿಕೊಂಡು ತೆಂಗಿನಕಾಯಿಯನ್ನ ಒಡೆದು ಪೂಜೆಯನ್ನ ಮಾಡಬೇಕು. ಅದಾದ್ಮೇಲೆ ಧೂಪವನ್ನ ತೋರಿಸ್ಬೇಕು. ಯಾಕಂದ್ರೆ ಲಕ್ಷ್ಮಿ ಪೂಜೆ ಅಂತ ಬಂದ್ರೆ ವಿಶೇಷವಾಗಿ ಧೂಪವನ್ನು ಹಾಕೋದು ತುಂಬಾನೇ ಬಹಳ ಮುಖ್ಯ. ಇದ್ರ ಜೊತೆಗೆ ನಾವು ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೋಬಹುದು. ಅರ್ಚನೆಯ ಜೊತೆಗೆ ಕಾಯಿನ್ಗಳಿಂದನೂ ಕೂಡ ನಾವಿಲ್ಲಿ ಅರ್ಚನೆಯನ್ನ ಮಾಡ್ಕೋಬೇಕು. ಯಾಕಂದ್ರೆ ಲಕ್ಷ್ಮಿ ಪೂಜೆಯಲ್ಲಿ ಇವೆಲ್ಲ ಮಾಡೋದ್ರಿಂದ
ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಾದ್ಮೇಲೆ ತುಪ್ಪದ ಆರತಿಯನ್ನು ಮಹಾಲಕ್ಷ್ಮಿಗೆ ಬೆಳಗಬೇಕು. ಈ ವಿಶೇಷವಾಗಿ ಮಹಾಲಕ್ಷ್ಮಿಗೆ ತುಪ್ಪದ ಆರತಿಯಿಂದ ನಾವು ಪೂಜೆಯನ್ನು ಸಲ್ಲಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಬಹು ಬೇಗನೆ ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತದೆ. ಇಷ್ಟು ನಾವು ಸರಳವಾಗಿ ಪೂಜೆಯನ್ನು ಮಾಡಿದ್ರೆ ಸಾಕು. ಜೊತೆಗೆ ಲಕ್ಷ್ಮೀ ಪೂಜೆ ಅಂತ ಬಂದರೆ ನಾವು ವಿಶೇಷವಾಗಿ ಉಪ್ಪಿನ ದೀಪಾರಾಧನೆಯನ್ನು ಮಾಡಬಹುದು. ಹಾಗೆಯೇ ತುಪ್ಪದ ದೀಪಾರಾಧನೆ, ಹಾಗೆಯೇ ಐದು ಬತ್ತಿಯಿಂದ ನಾವು ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡೋದು ಕೂಡ ಅಷ್ಟೇ ಒಂದು ಫಲವನ್ನು ತಂದುಕೊಡುತ್ತೆ. ಇದನ್ನು ಕಮಲದ ದೀಪಾರಾಧನೆ ಅಂತಲೂ ಕೂಡ ಹೇಳ್ತಾರೆ. ಈ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಮಾಹಿತಿನ ನಾನು ಇವಾಗಲೇ ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ.
ಜೊತೆಗೆ ಕಮಲದ ಬತ್ತಿಯಿಂದನೂ ಕೂಡ ಮಹಾಲಕ್ಷ್ಮಿಗೆ ಪೂಜೆಯನ್ನ ಸಲ್ಲಿಸ್ಬೋದು. ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ನಮಗೆ ವಿಶೇಷವಾಗಿ ಗುರುವಾರದ ಮಾರ್ಗಶಿರ ಮಾಸದ ಲಕ್ಷ್ಮಿ ಅನುಗ್ರಹ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಮಾರ್ಗಶಿರ ಮಾಸದಲ್ಲಿ ಭಗವಂತನಿಗೆ ಅರುಣೋದಯ ಸಮಯ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಯಾರು ಮಹಾಲಕ್ಷ್ಮಿಯನ್ನ ಪೂಜಿಸ್ತಾರೋ ಆರಾಧಿಸ್ತಾರೋ ಅಂಥವರ ಮನೆಯಲ್ಲಿ ಸದಾ ಅಭಿವೃದ್ಧಿಯನ್ನ ಹೊಂದುತ್ತೆ. ಸುಖ ಶಾಂತಿ ಸುಖ ಶಾಂತಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತದೆ. ವಿಶೇಷವಾಗಿ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಲಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನಗಳಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರ ಜೊತೆಗೆ ಹೊಸ್ತಿಲ ಪೂಜೆಯನ್ನು ಕೂಡ ಮಾಡಬೇಕು. ಈ ರೀತಿ ಯಾರ ಮನೆಯಲ್ಲಿ ದೀಪ ಧೂಪಗಳನ್ನ ತೋರಿಸಿ ಭಗವಂತನನ್ನ ಹಾಗೇನೆ ಲಕ್ಷ್ಮಿಯನ್ನ ಪೂಜಿಸ್ತಾರೋ ಅವರಿಗೆ ಅಖಂಡ ಐಶ್ವರ್ಯ ಅನ್ನೋದು ಪ್ರಾಪ್ತಿಯಾಗ್ತದೆ ಅಂತಾನೆ ಹೇಳಲಾಗುತ್ತದೆ. ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಇಲ್ಲಾಂದ್ರೆ ನೀವು ಗೋಧೂಳಿ ಸಮಯದಲ್ಲೂ ಕೂಡ ಈ ಪೂಜೆಯನ್ನ ಮಾಡ್ಕೋಬೇಕು. ವಿಶೇಷವಾಗಿ ಈ ಪೂಜೆಯನ್ನ ಮಾಡೋರು ಬ್ರಹ್ಮಚರ್ಯವನ್ನ ಪಾಲಿಸಬೇಕು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಸಾತ್ವಿಕ ಆಹಾರವನ್ನ ಮಾತ್ರ ಸೇವನೆಯನ್ನ ಮಾಡಬೇಕು. ಮಾಂಸ ಆಹಾರವನ್ನ ನೀವು ಸೇವನೆಯನ್ನ ಮಾಡಬಾರ್ದು. ಜೊತೆಗೆ ಪೂಜೆಯನ್ನ ಮಾಡುವಂತ ಪ್ರತಿ ಗುರುವಾರವೂ ಕೂಡ ತಲೆಗೆ ಸ್ನಾನವನ್ನ ಮಾಡಬೇಕು. ಅಷ್ಟೇನೆ ಮಡಿ ಮೈಲಿಗೆಯಿಂದ ಪೂಜೆಯನ್ನ ನೀವು ಸಲ್ಲಿಸಬೇಕಾಗುತ್ತೆ. ಜೊತೆಗೆ ಮನೆಯನ್ನ ಸ್ವಚ್ಛವಾಗಿ ಇಡಬೇಕಾಗುತ್ತೆ. ವಿಶೇಷವಾಗಿ ಉಪವಾಸವಿದ್ದು ಪೂಜೆಯನ್ನ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಈ ರೀತಿ ಪೂಜೆ ಎಲ್ಲ ಮಾಡಾದ್ಮೇಲೆ ನೀವು ದೃಷ್ಟಿ ಆರತಿಯನ್ನು ಕೂಡ ನೀವು ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎರಡೂ ಟೈಮು ಕೂಡ ಮಾಡಬೇಕು.
ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾರ್ಗಶಿರ ಮಾಸದಲ್ಲಿ ಮಾಡಬಹುದು. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಮಾರ್ಗಶಿರ ಮಾಸದ ಪ್ರತಿಯೊಂದು ಉಪಯುಕ್ತ ಮಾಹಿತಿನೂ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ.
ಪ್ರತಿಯೊಂದು ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.